ಯಾವುದೇ ಕಾರಣಕ್ಕೂ ಈ POP ಗಣೇಶವನ್ನು ನೀವು ಆದಷ್ಟು ಕಡಿಮೆ ಮಾಡಿ ಮಣ್ಣಿನ ಗಣಪತಿಗಳನ್ನು ಇಡ್ತಕ್ಕಂಥದ್ದು. ಮತ್ತು ಗಣೇಶದ ಉದ್ದೇಶನೇ ಒಗ್ಗಟ್ಟು ಮಾಡ್ತಕ್ಕಂಥದ್ದು, ನಾವು ಒಂದನ್ನು ಕೂಡಿಸ್ತಕ್ಕಂಥದ್ದು. ಆದರೆ ಇವತ್ತೇನಾಗ್ತದೆ ಅಂದರೆ ಗಲ್ಲಿ ಗಲ್ಲಿಗೂ ಬೀದಿ ಬೀದಿಗೂ ಬೇರೆ ಆಗ್ತಕ್ಕಂಥ ವಾತಾವರಣ ಆಗ್ತದೆ.
ಸಮಾಜದಲ್ಲಿ ಸಾಕಷ್ಟು ಜನ ಹಣವಂತರಿದ್ದಾರೆ, ಆದರೆ ಅದರಲ್ಲಿ ಸೇವೆ ಮಾಡುವವರು ಬೆರಳೆಣಿಕೆಯಷ್ಟು ಮಾತ್ರ. ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಕಳೆದ ಹತ್ತಾರು ವರ್ಷಗಳಿಂದ ನಿರಂತರವಾಗಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ರೂಪಿಸುತ್ತಾ, ಯುವಕರನ್ನು ಸಂಘಟಿಸುತ್ತಾ, ನೊಂದವರ, ನಿರಾಶ್ರಿತರ, ರೈತರ ಪರವಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದರೆ ತಪ್ಪಾಗಲಾರದು. ಇನ್ನು ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಹೋರಾಟಕ್ಕೂ ಸೈ, ಸೇವೆಗೂ ಸೈ ಎನಿಸಿಕೊಂಡಿದ್ದು, ಇನ್ನು ಕಳೆದ 5 ವರ್ಷಗಳಿಂದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಗೌರಿ ಗಣಪತಿ ಹಬ್ಬದ ಅಂಗವಾಗಿ ಚಿನ್ಮಯ ಸೇವಾ ಸಂಸ್ಥೆಯ ಮೂಲಕ ಸಾರ್ವಜನಿಕರಿಗೆ ಮಣ್ಣಿನ ಗಣಪಗಳನ್ನು ಉಚಿತವಾಗಿ ನೀಡುವುದರ ಜೊತೆಗೆ ಸಣ್ಣ ಪ್ರಮಾಣದ ಹಣದ ಸಹಾಯವನ್ನು ಮಾಡುತ್ತಾ ಬರುತ್ತಿದ್ದು, ಈ ವರ್ಷವೂ ಕೂಡ ಅವರ ಮನೆ ಅಂಗಳದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ತಾಲೂಕಿನ ಹಲವು ಗ್ರಾಮಗಳ ಯುವಕರಿಗೆ ಮಣ್ಣಿನ ಗಣಪತಿ ಮೂರ್ತಿಗಳನ್ನು ಮತ್ತು ಜೊತೆಗೆ ಸಣ್ಣ ಪ್ರಮಾಣದ ಹಣದ ಸಹಾಯವನ್ನು ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಚಂದಾಪುರ ವಿಜಯ್ ಕುಮಾರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಚಂದಾಪುರ ಮಹೇಶ್, ಪ್ರಿಯಾಂಕಾ ಗಾಂಧಿ, ಭಗತ್ ಸಿಂಗ್ ಯುವ ಸೇನೆಯ ಬಳ್ಳೂರು ಬಾಬು ಮತ್ತಿತರರು ಹಾಜರಿದ್ದರು.
ಬಹುಶಃ ನಾವು ಕಳೆದ ಒಂದು 4-5 ವರ್ಷಗಳಿಂದ ಕೂಡ ಚಿನ್ನಪ್ಪನವರು ಈ ಪರಿಸರ ಸ್ನೇಹಿ ಗಣಪತಿಯನ್ನು ಕೊಡಬೇಕು, ಆ ನಿಟ್ಟಿನಲ್ಲಿ ಪರಿಸರವನ್ನು ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಹೆಜ್ಜೆಯನ್ನು ಇಟ್ಟಿದ್ದಾರೆ. ನೀವು ಕಳೆದ ಸುಮಾರು ವರ್ಷಗಳಿಂದ ನಾವು ಈ POP Ganesha ಮತ್ತು ಬಣ್ಣ ಬಣ್ಣದ ಗಣೇಶನ ನಾವು ಇಡ್ತಾ ಬಂದಿದ್ದೀವಿ. ಬಹುಶಃ ಎಲ್ಲ ಹುಡುಗರಿಗೂ ಅದೊಂದು ಹುಚ್ಚು, ಅಂದರೆ ನಾವು ದೊಡ್ಡ ಗಣೇಶನ ಇಡಬೇಕು, ಅಥವಾ 10 ಅಡಿ, 15 ಅಡಿ, 20 ಅಡಿ, ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಅದರ ಪರಿಣಾಮಗಳು ಏನಾಗ್ತದೆ ಅನ್ನೋದು ಕೂಡ ನಾವು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ಇವತ್ತು ದಿನೇ ದಿನೇ ಈ ಕೆರೆಗಳು ಇವೆಲ್ಲ ಕಲುಷಿತ ಆಗಂಥ ಸಂದರ್ಭದಲ್ಲಿ ಬಹುತೇಕ ಕಡೆ ಗಣಪತಿಯನ್ನು POPನಲ್ಲಿ ಮಾಡ್ತಾರೆ. ಅಂದರೆ ನಾವು ಈ ಮಣ್ಣಿನ ಗಣಪತಿಯನ್ನು ಬಹುಶಃ ಒಂದು 5 ಅಡಿ, 8 ಅಡಿ, 10 ಅಡಿ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಕಾರಣ ಏನಂದರೆ ಭಾಳ ಭಾರ ಅನ್ನಿಸ್ತದೆ. ಆ ಕಾರಣಕ್ಕೋಸ್ಕರ ನಾವು ಹುಚ್ಚು ಒಂದು 15 ಅಡಿ, 20 ಅಡಿ, 30 ಅಡಿ ಮಾಡಬೇಕು ಅಂತ ಆ ನಿಟ್ಟಿನಲ್ಲಿ ಅದು ಎತ್ಕೊಂಡೋಗಿ ನಾವು ಕೆರೆ ಅಥವಾ ಯಾವುದೋ ಕುಂಟೆಯಲ್ಲಿ ಮಡಗಿದ್ರೆ ಅದು ಯಾವತ್ತಕ್ಕೂ POP ಗಣೇಶನ ಕರಗೋದಿಲ್ಲ. ಆದರೆ ಪರಿಸರ ಸ್ನೇಹಿ ಗಣೇಶನ ಅಂತ ಬರೀ ಜೇಡಿ ಮಣ್ಣಿನಿಂದ ತಯಾರಿಸಿದಂಥ ಮಣ್ಣಿನ ಏನಿದೆ ಅದನ್ನು ಒಂದು ಸಮರ್ಪಕ ರೀತಿಯಲ್ಲಿ ವಿಸರ್ಜನೆ ಮಾಡಿದಾಗ ಅದು ಮತ್ತೆ ಮಣ್ಣಾಗಿ ಕರಗಿ ಅದರಲ್ಲಿ ಆಗ್ತದೆ. ಅದರಲ್ಲಿ ಯಾವುದು ಕೂಡ ಬಣ್ಣ ಅನ್ನೋದು ಮಿಶ್ರಣ ಆಗೋದಿಲ್ಲ. ಜೊತೆಗೆ ಮತ್ತೆ ಅದು ಜೇಡಿ ಮಣ್ಣಾಗೆ ಉಳ್ಕೊತದೆ. ಜೊತೆಗೆ ನಾವು ಮತ್ತೆ ಅದೇ ಮಣ್ಣನ್ನು ಮುಂದಿನ ವರ್ಷಕ್ಕೆ ನಾವು ಉಪಯೋಗಿಸ್ಬೋದು. ಅವು ನಾವು ಇಷ್ಟು ಮಾತ್ರ ನಾವು ತಿಳ್ಕೊಂಡಿದ್ದು ಸಾಧ್ಯ ಆಗ್ತದೆ. ಆದರೆ ಮೂಲತಃ ನಾವು ಮಣ್ಣಿಂದ ಯಾಕೆ ಮಾಡಬೇಕು ಅನ್ನೋದಾದರೆ, ಈ ಪುರಾಣ ಕಾಲದಲ್ಲಿ ನಾವು ಈ ಶಿವಪಾರ್ವತಿ ಪುತ್ರರಾದಂತಹ ಗಣಪತಿ ಈ ತನ್ನ ತಾಯಿ ಸ್ನಾನ ಮಾಡುವಾಗ ಬಾಗಿಲಲ್ಲಿ ಅಡ್ಡವಾಗಿ ಇರ್ತಾರೆ ಗಣಪತಿ. ಆವಾಗ ಶಿವ ಬಂದಾಗ ನಮ್ಗೆ ಒಳಗೆ ಬಿಡೋದನ್ನ ಕಾರಣಕ್ಕೋಸ್ಕರ ತಲೆಯನ್ನು ಕಡಿದು ಅದಕ್ಕೆ ಆನೆಯ ತಲೆಯನ್ನು ಮಡಗ್ತಾರೆ. ಅದೊಂದು ಪುರಾಣದ ಇತಿಹಾಸ. ಜೊತೆಗೆ ಪಾರ್ವತಿಯ ದೇಹದ ಒಂದು ಮೇಲಿರುವಂಥ ಮಣ್ಣಿನಿಂದ ಈ ಗಣಪತಿಯನ್ನು ತಯಾರು ಮಾಡಿದ ಉದ್ದೇಶಕ್ಕೋಸ್ಕರ ಇವತ್ತು ಮಣ್ಣಿನ ಗಣಪತಿಯನ್ನು ಮಾಡುವಂಥದ್ದು. ನಾವು ಅರಿಶಿನ ಜೊತೆಗೆ ಸಗಣಿಯಲ್ಲಿ ಕೂಡ ಅದನ್ನು ಮಾಡ್ತೀವಿ. ಜೊತೆಗೆ ಗಂಧ ಲೇಪಿತವಾದಂತಹ ಗಣಪತಿಯನ್ನು ಮಾಡ್ತೀವಿ. ಅದು ಮೂಲತಃ ಒಂದು ಸಣ್ಣ ಪ್ರಮಾಣದಲ್ಲಿ ಇದ್ದಾಗ ಅದಕ್ಕೆ ನಾವು ಅದೊಂದು ಪ್ರಾಣ ಆಗ್ತದೆ. ಅದು ನಾವು ಬರೀ ಮೆರವಣಿಗೆಗೋಸ್ಕರ, ಆಡಂಬರಕ್ಕೋಸ್ಕರ ನಾವು POP ಗಣೇಶನನ್ನು ಮಾಡ್ತೀವಿ. ಈ ಗಣೇಶ ಹಬ್ಬ ಅನ್ನೋದು ಒಂದು ರಾಜಕೀಯವಾಗಲಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ಈ ಒಂದು ಗಣೇಶ ಹಬ್ಬ ನಾವು ಆಚರಣೆ ಮಾಡುವಂಥ ಉದ್ದೇಶ. ಇವು ಸಾಂಸ್ಕೃತಿಕವಾಗಿ ಅಂದರೆ ನಾವು ವಿವಿಧ ಈ ಒಂದು ಗಣೇಶ ಹಬ್ಬದ ಸಂದರ್ಭದಲ್ಲಿ ಮಕ್ಕಳಿಗೆ, ದೊಡ್ಡವರಿಗೆ, ಕಲಾವಿದರಿಗೆ ವಿವಿಧ ಕಲಾ ತಂಡಗಳನ್ನು ಕರೆಸಿ ಮೆರವಣಿಗೆಯನ್ನು ಮಾಡುವಂಥದ್ದು. ರಾಜಕೀಯವಾಗಿ ಏನಂದರೆ ನಾವು ಎಲೆಕ್ಷನ್ ಹತ್ರ ಬರ್ತದೆ ಅಂದರೆ ಗಣೇಶನ ಹಬ್ಬ ಜಾಸ್ತಿ ಆಗ್ತದೆ, ಕೊಡುವಂಥವ್ರು ಜಾಸ್ತಿ ಆಗ್ತಾರೆ. ಯಾಕೆ ನಾವು ನೆಕ್ಸ್ಟು ನಾವು ಎಲೆಕ್ಷನ್ಗೆ ವೋಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರಾಜಕಾರಣಿಗಳು ಈ ರಾಜಕೀಯವಾಗಿ ಕೂಡ ಅದನ್ನು ಮಾಡ್ತಾರೆ. ಜೊತೆಗೆ ಈ ಶೈಕ್ಷಣಿಕವಾಗಿ ಏನಂದರೆ ನಾವು ಏನು ಶಾಲಾ ಕಾಲೇಜುಗಳಲ್ಲೂ ಕೂಡ ಒಂದು ಭಯ ಇರಲಿ, ಭಕ್ತಿ ಇರಲಿ, ಆ ಮೂಲಕ ಒಂದು ಗಣಪತಿಯನ್ನು ನೆನೆಸ್ಕೊಂಡು ಪ್ರಥಮವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಗಣಪತಿಯನ್ನು ಪೂಜೆ ಮಾಡಿದ್ರೇ ಅದಕ್ಕೊಂದು ಸಾರ್ಥಕತೆ ಅಂತ ಸಾಕಷ್ಟು ಆ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ. ಇನ್ನು ಸಾಮಾಜಿಕವಾಗಿ ಅಂದರೆ ನಾವು ಊರಿನ ಎಲ್ಲ ಜಾತಿ, ಧರ್ಮ ಎಲ್ಲರೂ ಕೂಡ ನಾವು ಈ ಒಂದು ಗಣೇಶನ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸಾಮಾನ್ಯವಾಗಿ ಭಾರತ ದೇಶದಲ್ಲಿ ವಿವಿಧ ಧರ್ಮಗಳು, ಜಾತಿಗಳು ಮತ್ತು ಪಂಗಡ ಪಂಥೀಯಗಳು ಕೂಡ ಇದ್ದರೂ ಕೂಡ ಹಿಂದೂ ಧರ್ಮದಲ್ಲಿ ಹೆಚ್ಚು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಅದರಲ್ಲೂ ಈ ಗಣೇಶ ಹಬ್ಬವನ್ನು ಸಾಮಾಜಿಕವಾಗಿ ಎಲ್ಲ ಧರ್ಮದವರು ಅಥವಾ ಜಾತಿಯವರು ಕೂಡ ಇದನ್ನು ಆಚರಣೆ ಮಾಡ್ತಾರೆ. ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಇದೊಂದು ಕೆಲಸ ಮಾಡಬೇಕು, ಒಗ್ಗಟ್ಟಾಗಿ ಆಚರಣೆ ಮಾಡಬೇಕು. ಒಂದು ಭಯದಿಂದ ಭಕ್ತಿಯಿಂದ ಮಾಡಿದಾಗ ಮಾತ್ರ ನಮಗೆ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಮೂಲಕ ಸೇರೋಕೆ ಸಾಧ್ಯ ಆಗ್ತದೆ. ಹಬ್ಬಗಳಂದರೆ ಉಗಾದಿ ಹಬ್ಬದ ದಿನ ಅವ್ರವ್ರ ಮನೇಲಿ ಮಾಡ್ಕೊತಾರೆ, ವರಲಕ್ಷ್ಮಿ ಹಬ್ಬ ಅವ್ರ ಮನೇಲಿ ಮಾಡ್ಕೊತಾರೆ. ಆದರೆ ಗಣೇಶನ ಹಬ್ಬವನ್ನು ಮಾತ್ರ ನಾವು ಈ ಸಾಮಾಜಿಕವಾಗಿ ಊರಿನ ಮಧ್ಯೆ ಇಟ್ಟು ಮಾಡ್ತಾಯಿದ್ವಿ. ಮೊದಲೆಲ್ಲ ನಾವೆಲ್ಲನೂ ಊರಿಗೊಂದು ಮಾಡ್ತಾಯಿದ್ವಿ, ಇವಾಗ ಗಲ್ಲಿಗೊಂದು, ಮನೆ ಮುಂದೆ ಒಂದು, ಆ ರೀತಿ ಆಗಿಬಿಡುತ್ತೆ. ಅವೆಲ್ಲ ಸ್ವಲ್ಪ ಬಿಡಬೇಕು. ಆದಷ್ಟು ನಾವು ಪರಿಸರ ಸ್ನೇಹಿ ಗಣಪತಿಯನ್ನು, ಮಣ್ಣಿನಲ್ಲಿ ಮಾಡಿರುವಂಥ ಗಣಪತಿಯನ್ನು, ಜೇಡಿ ಮಣ್ಣಿನಿಂದ ಮಾಡಿದಂಥ ಗಣಪತಿಯನ್ನು ಮಾಡಿದಾಗ ಅದೊಂದು ವ್ಯವಸ್ಥಿತವಾಗಿ ಮತ್ತು ಸಂಪ್ರದಾಯಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಮಾಡಿದಾಗ ಮಾತ್ರ ನಮ್ಮಲ್ಲೂ ಕೂಡ ಒಂದು ಭಕ್ತಿ ಅನ್ನೋದು ಉಂಟಾಗ್ತದೆ. ಅದು ಬಿಟ್ಟು ಬರೀ ನಾವು ಕಾಟಾಚಾರಕ್ಕೋಸ್ಕರ ದುಡ್ಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ ಈ ಟೈಮಲ್ಲಿ. ಅದರ ಬದಲು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಈ ಗಣೇಶೋತ್ಸವವನ್ನು ಆಚರಣೆ ಮಾಡಿದ್ರೆ ಉತ್ತಮ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಚಿನ್ನಪ್ಪನವರು ಇಂಥ ಕಾರ್ಯಕ್ರಮಗಳನ್ನು ಇದೇ ರೀತಿ ಮುಂದುವರಿಸಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊಂತ ನನಗೆ
ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ವಿವಿಧ ಗ್ರಾಮಗಳ ಯುವ ಗಣಪತಿ ಸೇವಾ ಸಮಿತಿಗಳಿಗೆ ಮಣ್ಣಿನ ಗಣಪತಿಯನ್ನು ವಿತರಣೆ ಮಾಡಿ ಅದರ ಮೂಲಕ ಒಂದು ಪರಿಸರ ಜಾಗೃತಿ ಮೂಡಿಸುವ ಒಂದು ಉನ್ನತವಾದ ಈ ಒಂದು ಆಲೋಚನೆ ನಮ್ಮ ಅಧ್ಯಕ್ಷರು ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಚಿನ್ನಪ್ಪ ಅವರಿಗೆ ಬಂದು ಹಲವಾರು ವರ್ಷಗಳಿಂದ ನಾವು ಇದನ್ನು ತಪ್ಪದೆ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಗಣಪತಿಗಳ ಊರುಗಳಲ್ಲಿ ಇರುವಂಥ ಯುವಕರಿಗೆ ಹೇಳೋದೇನಂತಂದರೆ, ಒಂದು ಸೌಹಾರ್ದವಾದ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ, ಎಲ್ಲ ಜಾತಿ ಜನಾಂಗದನ್ನ ಎಲ್ಲ ರಾಜಕೀಯ ಪಕ್ಷಗಳನ್ನ ಸೇರಿಸ್ಕೊಂಡು ಕಾರ್ಯಕ್ರಮ ಮಾಡಿ, ಇದರಿಂದ ನಮ್ಮ ನಡುವೆ ಒಂದು ಭ್ರಾತೃತ್ವ ಏನಿದೆ, ಬಾಂಧವ್ಯ ಇನ್ನೂ ವೃದ್ಧಿಯಾಗಲಿ ಅಂತ ಹೇಳ್ತಾ, ಪರಿಸರ ಸ್ನೇಹಿ ಗಣಪತಿಯನ್ನು ಮಾತ್ರ ಬಳಸಿ ಈ ಗಣಪತಿ ಏನಿದೆ ಗೌರಿ ಗಣಪತಿ ಹಬ್ಬದ ಈ ಒಂದು ಸಂದರ್ಭದಲ್ಲಿ ಗ್ರಾಮಗಳಲ್ಲಿ ಒಂದು ಸೌಹಾರ್ದವಾದ ಶಾಂತಿ ನೆಲೆಸಲಿ ಅಂತೇಳಿ ಎಲ್ಲರಿಗೂ ಕೋರ್ಕೊಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಮತ್ತು ಗಣಪತಿ.
ಸಮಾಜದಲ್ಲಿ ಸಾಕಷ್ಟು ಹಣವಂತರಿರ್ತಾರೆ, ಆದರೆ ಸೇವೆ ಮಾಡುವಂಥದ್ದು ಬಹಳಷ್ಟು ಕಡಿಮೆ. ಆದರೆ ನಮ್ಮ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆಯವರು ಪ್ರತಿ ಗ್ರಾಮದಲ್ಲಿ ಒಂದು ಸಂಘಟನೆಯನ್ನು ಹುಟ್ಟಾಕ್ದಂಥವ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದು ಚಿನ್ನಪ್ಪನವ್ರು ಮಾತ್ರ. ಯಾಕಂದರೆ ನಾನು ಕೂಡ ನಮ್ಮ ಊರು ಗ್ರಾಮದಲ್ಲಿ ಕೂಡ ಒಂದು ಭಗತ್ ಸಿಂಗ್ ಯುವಕ ಸಂಘವನ್ನು ಕಟ್ಟಾಕಿ ಇವತ್ತು ಈ ಮಟ್ಟಕ್ಕೆ ಬೆಳೆದ ಕಾರಣ ಅದು ನಾನು ನೇರವಾಗಿ ಹೇಳ್ತಾ ಇದ್ದೆ, ಅದು ಚಿನ್ನಪ್ಪ ಅವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಚಿನ್ನಪ್ಪ ಅವರು ನಾವೇನು ಹೊಗಳಿಕೆಗೆ ಹೇಳ್ತಾ ಇಲ್ಲ, ಸಾಕಷ್ಟು ಹೋರಾಟಗಳನ್ನ ಭಾಗವಹಿಸ್ಕೊಂಡು ಮಾಡ್ತಾ ನೊಂದವರ ಪರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ಆಮೇಲೆ ಇನ್ನಷ್ಟು ಒಂದು ಅಷ್ಟು ಸೇವೆಯನ್ನು ಮಾಡೋಂಥ ಶಕ್ತಿ ಕೊಡಲಿ, ರಾಜಕೀಯವಾಗಿ ಅವರು ಇನ್ನಷ್ಟು ಪ್ರಗತಿ ಕಾಣಲಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಗಳಲ್ಲಿ ವಿಜೃಂಭಣೆಯಿಂದ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಕಾರ್ಯಕ್ರಮಗಳನ್ನು ಮಾಡ್ತೀರಾ. ಆದರೆ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನೀವು ಎಂಥದ್ದು ಭಾಳ ಕಡೆ ನೋಡ್ತಾ ಇರ್ತೀವಿ ನಾವು, ಜಗಳಗಳು ಮಾಡ್ಕೊಳೋದು, ಹೊಡೆದಾಟಗಳು ಮಾಡ್ಕೊಳೋದು, ಮತ್ತು ಒಬ್ರಿಗೊಬ್ಬರು ಎರ್ಚಾಡ್ಕೊಳ್ತಕ್ಕಂಥದ್ದು ಮಾಡಬೇಡಿ. ಗಣೇಶನ ಇಡ್ತಕ್ಕಂಥದ್ದೇ ಭಾವೈಕ್ಯತೆ ಒಗ್ಗಟ್ಟಾಗಿ ಮಾಡಲಿಕ್ಕೆ. ಹಂಗಾಗಿ ಭಕ್ತಿ ಭಾವದಿಂದ ಮಾಡಿ, ಮತ್ತು ಯಾವುದೇ ಕಾರಣಕ್ಕೂ ಕಿತ್ತಾಡಬಾರ್ದು ಅಂತ, ಮತ್ತು ಯಾವುದೇ ಕಾರಣಕ್ಕೂ ಈ POP ಗಣೇಶವನ್ನು ನೀವು ಆದಷ್ಟು ಕಡಿಮೆ ಮಾಡಿ ಮಣ್ಣಿನ ಗಣಪತಿಗಳನ್ನು ಇಡ್ತಕ್ಕಂಥದ್ದು, ಮತ್ತು ಗಣೇಶನ ಉದ್ದೇಶನೇ ಒಗ್ಗಟ್ಟು ಮಾಡ್ತಕ್ಕಂಥದ್ದು.
ನಾವು ಒಂದನ್ನು ಕೂಡಿಸ್ತಕ್ಕಂಥದ್ದು. ಆದರೆ ಇವತ್ತೇನಾಗ್ತದೆ ಅಂದರೆ ಗಲ್ಲಿ ಗಲ್ಲಿಗೂ ಬೀದಿ ಬೀದಿಗೂ ಬೇರೆ ಆಗ್ತಕ್ಕಂಥ ವಾತಾವರಣ ಆಗ್ತದೆ. ಹಂಗೆ ಆಗಬಾರ್ದು. ಯಾಕಂತ ಹೇಳಿದ್ರೆ ಬ್ರಿಟಿಷರು ನಮ್ಮನ್ನು ಸಾವಿರಾರು ವರ್ಷಗಳ ಕಾಲ ಆಳಿದ್ದು ಹಿಂಗೇನೆ. ನಮ್ಮ ಬಲಿಷ್ಠ ಭಾರತದಲ್ಲಿ ಸಾಮಂತ ರಾಜರಿದ್ದರು ಹಲವಾರು. ನಮ್ಮದು ಎಂಥದ್ದು ಈ ಶ್ರೀಮಂತವಾದ ದೇಶವನ್ನು ನಮ್ಮ ಬ್ರಿಟಿಷರು ಯಾಕಂತ ಹೇಳಿದ್ರೆ ನಮ್ಮ ರಾಜರಲ್ಲಿ ಜಗಳಗಳನ್ನು ತಂದಿಟ್ಟು 300 ವರ್ಷಗಳ ಕಾಲ ನಮ್ಮನ್ನು ಆಳಿದ್ರು. ಹಂಗೆ ಆವಾಗ ನಮ್ಮನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲಾದರೂ ಒಂದು ಕಡೆ ಸೇರ್ಕೋಬೇಕಾದ್ರೆ ಬ್ರಿಟಿಷರು ನಮ್ಗೆ ತೊಂದರೆ ಕೊಡ್ತಾಯಿದ್ರು. ಆಗ ನಮ್ಮ ಬಾಲಗಂಗಾಧರ ತಿಲಕ್ ಅವರು ಬೀದಿ ಬೀದಿನಲ್ಲಿ ಗಣೇಶನನ್ನು ಕುಣಿಸುವ ಮುಖಾಂತರ ಆ ಗಣೇಶನ ನೆಪದಲ್ಲಿ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಳ್ಳೋದಕ್ಕೆ ಚಳುವಳಿಯಲ್ಲಿ ಹೆಂಗೆ ಭಾಗವಹಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಬಾಲಗಂಗಾಧರನಾಥ್ ಅವರು ಇದನ್ನು ಒಂದು ಐಕ್ಯತೆಯನ್ನೇ ಏಕತೆಯನ್ನು ಮಾಡೋದಕ್ಕೆ ಸಂಘಟನೆ ಮಾಡ್ತಕ್ಕಂಥದ್ದನ್ನ ಇವತ್ತು ಮಾಡಿದ್ದಾರೆ. ಹಂಗಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ದೈವಭಕ್ತಿ ಸಂಘಟನೆಗಿಂತ ತೋರ್ಪಡಿಕೆ ಆಗ್ತದೆ, ಅದು ಆಗಬಾರ್ದು ಅಂತಕ್ಕಂಥದ್ದು. ಮತ್ತು ಎಲ್ರಿಗೂ ಶುಭ ಆಗಲಿ, ಎಲ್ರಿಗೂ ಕೂಡ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ನೀವು ಬಿಡ್ತಕ್ಕಂಥ ಸಂದರ್ಭದಲ್ಲಿ ಬೆಳಗ್ಗೆ ಹೊತ್ತೇ ಬಿಡಿ, ನೈಟಲ್ಲಿ DJ sound ತಮಟೆ ಹೊಡ್ಕೊಂಡು ಆಳವಾಗಿರ್ತಕ್ಕಂಥ ನೀರಿನ ಪ್ರದೇಶದಲ್ಲಿ ಜೀವಗಳಿಗೆ ಭಾಳ ಅಮೂಲ್ಯ ಇರ್ತದೆ. ಭಾಳಷ್ಟು ಜನ ಮಕ್ಕಳನ್ನು ಕರ್ಕೊಂಡೋಗಿ ಭಾಳಷ್ಟು ಜನ ಪ್ರಾಣಾಪಾಯಗಳ ಇದಾಗ್ತದೆ, ಹಂಗೆಲ್ಲ ಆಗಬಾರ್ದು. ಮತ್ತು ಪಲ್ಲಕ್ಕಿಗಳು ಅವೆಲ್ಲ ಕೆಲವರೆಲ್ಲ ಮಾಡುವಾಗ ಭಾಳ ಹುಷಾರಾಗಿ ಮಾಡ್ಬೇಕಾಗ್ತದೆ. ಯಾಕಂದರೆ ಮೇಲೆ ಪವರ್ ಇರ್ತದೆ, ಸುಮಾರು ಜನ ಕರೆಂಟ್ ಕೂಡ ಅದಾಗ್ತದೆ. ಹಂಗಾಗಿ ಇದನ್ನು ಭಾಳ ಶಾಸ್ತ್ರೋಕ್ತವಾಗಿ ಮತ್ತು ಜೊತೆಗೆ ಜಾಗರೂಕವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಾನು.